ಎಲ್ಲ ರಾಜರಾಣಿಯರಿಗೆ ನಮಸ್ಕಾರ.
ಸ್ನೇಹಿತರೆ, 2024ರ ಸುಳ್ಯದಲ್ಲಿ ನಡೆದಂತಹ ಮೊಸರು ಕುಡಿಕೆ ಉತ್ಸವದಲ್ಲಿ ಮೈಸೂರಿನ ಮಾಜಿ ಸಂಸದರಾಗಿದ್ದಂತಹ ಪ್ರತಾಪ್ ಸಿಂಹರವರು ಬಂದು ಹಿಂದೂ ಜಾಗೃತಿ ಮತ್ತು ಹಿಂದೂ ಧರ್ಮದ ಮೌಲ್ಯಗಳ ಬಗ್ಗೆ ಕ್ರಾಂತಿಕಾರಿಯಾದಂತಹ ಭಾಷಣವನ್ನು ಮಾಡಿದರು. ಸ್ನೇಹಿತರೆ, ಆ ಭಾಷಣ ಏನು, ಹೇಗಿತ್ತು, ಸುಳ್ಯದಲ್ಲಿ ಏನು ಹೇಳಿದರು ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡಿ ಸ್ನೇಹಿತರೆ.
ಭಾರತ್ ಮಾತಾ ಕಿ. ವಿಶ್ವ ಹಿಂದೂ ಪರಿಷತ್ ಮತ್ತು ಮೊಸರು ಕುಡಿಕೆ ಉತ್ಸವ ಸಮಿತಿ ಸುಳ್ಯದ ವತಿಯಿಂದ ವಿಶ್ವ ಹಿಂದೂ ಪರಿಷತ್ನ ಸ್ಥಾಪನಾ ದಿನಾಚರಣೆ ಅಂಗವಾಗಿ 11ನೇ ವರ್ಷದ ಸುಳ್ಯ ಮೊಸರು ಕುಡಿಕೆ ಉತ್ಸವ ಮತ್ತು ಶೋಭಾಯಾತ್ರೆಯ ಈ ಕಾರ್ಯಕ್ರಮದಲ್ಲಿ, ಈ ವೇದಿಕೆ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವಂತಹ ಜ್ಞಾನದೀಪ ವಿದ್ಯಾಸಂಸ್ಥೆಯ ಸಂಚಾಲಕರು ಮತ್ತು ಅಧ್ಯಕ್ಷತೆಯನ್ನು ವಹಿಸಿಕೊಂಡಿರುವಂತಹ ಎ.ವಿ. ತೀರ್ಥರಾಮ್ ಅವರೇ, ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿರುವಂತಹ ಮುರಳೀಕೃಷ್ಣ ಹಸಂತಡ್ಕ ಅವರೇ, ಬಾಲಸುಬ್ರಹ್ಮಣ್ಯ ಭಟ್ ಅವರೇ, ವೇದಿಕೆ ಮೇಲೆ ಉಪಸ್ಥಿತರಿರುವಂತಹ ಪ್ರಧಾನ ಕಾರ್ಯದರ್ಶಿಗಳಾದಂತಹ ಪ್ರಕಾಶ್ ಯಾದವ್ ಅವರೇ, ನವೀನ್ ಎಲಿಮಲೆ ಅವರೇ, ಸೋಮಶೇಖರ ಪೈಕ ಅವರೇ, ರೀನಾ ಚಂದ್ರಶೇಖರ್ ಅವರೇ, ವಿಶಾಲ ಸೀತಾರಾಮ್ ಅವರೇ, ಪ್ರಾಸ್ತಾವಿಕವಾಗಿ ನಿಮ್ಮೆಲ್ಲರಿಗೂ ಮನದಟ್ಟಾಗುವಂತೆ ಮಾತನಾಡಿದಂತಹ ಬಜರಂಗದಳ ಮಂಗಳೂರು ವಿಭಾಗದ ಸಂಯೋಜಕರಾದಂತಹ ಪುನೀತ್ ಅತ್ತಾವರವರೇ, ವೇದಿಕೆ ಮೇಲೆ ಉಪಸ್ಥಿತರಿರುವಂತಹ ಎಲ್ಲ ಗಣ್ಯಮಾನ್ಯರೇ, ವೇದಿಕೆ ಮುಂಭಾಗದಲ್ಲಿ ಆಸೀನರಾಗಿರುವಂತಹ ಎಲ್ಲ ಹಿಂದೂ ಬಾಂಧವರೇ, ನನ್ನ ಮಾಧ್ಯಮ ಮಿತ್ರರೇ ಹಾಗೂ ಎಲ್ಲ ಈ ಕಾರ್ಯಕ್ರಮಕ್ಕೆ ಭದ್ರತೆಯನ್ನು ಒದಗಿಸಿರುವಂತಹ ಪೊಲೀಸ್ ಇಲಾಖೆಯ ಸಿಬ್ಬಂದಿಗಳೇ, ಈ ಊರಿನ ಎಲ್ಲ ಸಜ್ಜನ ಬಂಧುಗಳೇ, ನನಗೆ ವೈರಲ್ ಫೀವರ್ ಆಗಿ ಮಾತ್ರನಲ್ಲಿದ್ದೀನಿ, ಗಂಟ್ಲು ಕೂಡ ನನಗೆ ಜಾಸ್ತಿ ಮಾತಾಡ್ಲಿಕ್ಕಾಗಲ್ಲ. ಇಲ್ಲಿ ಬಂದಾಗ ಸ್ವಲ್ಪ ನಿಮಗೆ ಧ್ವನಿ ಕೇಳಿಸ್ತಾ ಇರ್ಬೋದು, ಆದ್ರೆ ನನಗೆ ಈ ಫೀವರ್ ಇಂದಾಗಿ ಹೆಚ್ಚು ಮಾತಾಡ್ಲಿಕ್ಕಾಗಲ್ಲ, ಕೂತ್ಕೊಳ್ಳೋಕ್ಕೂ ಆಗಲ್ಲ. ಹಾಗಾಗಿ ನಾನು ಹೇಳಿದೆ, ಭಾನುಪ್ರಕಾಶ್ ಅವ್ರಿಗೂ ಹೇಳಿದೆ, ಪ್ರಕಾಶ್ ಅವ್ರಿಗೂ ಹೇಳಿದೆ, ನನಗೆ ಬರ್ಲಿಕ್ಕಾಗಲ್ಲ, ಎಕ್ಸ್ಕ್ಯೂಸ್ ಕೊಟ್ಟುಬಿಡಿ ಅಂತ. ಆದ್ರೆ ಈ ಕಾರ್ಯಕ್ರಮ ಸೆಪ್ಟೆಂಬರ್ 2ನೇ ತಾರೀಕು ಆಯೋಜನೆ ಆಗಿತ್ತು. ನಾನು ಡೆಲ್ಲಿಗೆ ಹೋಗಿದ್ರಿಂದಾಗಿ ನನಗೋಸ್ಕರವಾಗಿ ಸೆಪ್ಟೆಂಬರ್ 4ನೇ ತಾರೀಕಿಗೆ ಮುಂದೂಡಿದ್ರು. ನೀವು ಕನಿಷ್ಠ ವೇದಿಕೆವರೆಗೂ ಬಂದು ಹೋಗಿ ಸಾಕು, ಮಾತನಾಡದಿದ್ರು ಪರವಾಗಿಲ್ಲ, ನಿಮ್ ಪ್ರೆಸೆನ್ಸ್ ಇಂಪಾರ್ಟೆಂಟು ಅಂತ ಹೇಳಿದ್ರು. ಹಾಗಾಗಿ ಇಲ್ಲಿ ಬಂದಿದ್ದೀನಿ.
ನನ್ನಿಂದ ಯಾವುದೇ ದಿಕ್ಸೂಚಿ ಭಾಷಣವನ್ನ, ಉಗ್ರ ಭಾಷಣವನ್ನ ಖಂಡಿತ ನಿರೀಕ್ಷೆಯನ್ನು ಮಾಡಬೇಡಿ. ಇನ್ನೊಂದ್ಸರಿ ಯಾವ್ದಾದ್ರು ಕರೀರಿ, ಯಾವ್ದೋ ಹಿಂದೂ ಸಮಾಜೋತ್ಸವ ಇದ್ದಾಗಲೂ ಕರೀರಿ, ಖಂಡಿತ ನಾನು ಬರ್ತೇನೆ. ನನಗೆ ಡಾಕ್ಟ್ರು ಕಂಪ್ಲೀಟ್ ಬೆಡ್ ರೆಸ್ಟ್ ಅಲ್ಲಿ ನನ್ನ 2ರಿಂದ 3 ದಿನ ಇರಬೇಕು, ಎಲ್ಲೋ ಮಾತಾಡ್ಲಿಕ್ಕೆ ಹೋಗ್ಬೇಡ ಅಂತ ಕೂಡ ಹೇಳಿದ್ದಾರೆ. ವಿಶ್ವ ಹಿಂದೂ ಪರಿಷತ್ತನ್ನು ಕೂಡ ಒಂದು ಅಂಗ ಸಂಸ್ಥೆ ಆಗಿರೋದು, ಮೂಲ ಸಂಸ್ಥೆ ಆಗಿರುವ RSS ಸಂಘಕ್ಕೆ ನನ್ನ ಅನಂತ ಅನಂತ ಧನ್ಯವಾದಗಳು. ವಿಶ್ವ ಹಿಂದೂ ಪರಿಷತ್ತನ್ನ ಏನು ಹಿಂದೂ ಧರ್ಮವನ್ನ ರಕ್ಷಣೆ ಮಾಡಿಸ್ನಿಂದ ಆ ಪ್ರೇರಣೆಯನ್ನ, ಮೇಲ್ಪಂಕ್ತಿಯನ್ನ ಇಟ್ಕೊಂಡು ಇಡೀ ದೇಶಾದ್ಯಂತ ಹಿಂದೂ ಸಮಾಜವನ್ನ ಒಗ್ಗೂಡಿಸುವಂತಹ, ಅಭಿಮಾನ ಶೂನ್ಯವಾಗಿರುವಂತಹ ಹಿಂದೂ ಸಮಾಜದಲ್ಲಿ ಜಾಗೃತಿಯನ್ನು ಮೂಡಿಸುವಂತಹ, ಆ ಅಭಿಮಾನ್ಯವನ್ನ ಎದೆನಲ್ಲಿ ತುಂಬುವಂತ ಕೆಲಸವನ್ನ ವಿಶ್ವ ಹಿಂದೂ ಪರಿಷತ್ತು ಸತತವಾಗಿ ಮಾಡ್ಕೊಂಡು ಬರ್ತಾ ಇದೆ. ದಕ್ಷಿಣ ಕನ್ನಡ ಅಂತ ಹೇಳಿದ್ರೆ ನಾನು ಓದಿದ್ದು ಇಲ್ಲೇನೆ, SDM ಉಜಿರೆಯಲ್ಲಿ ಓದಿದ್ದು, SDM ಹೈಸ್ಕೂಲಲ್ಲೂ ಇದ್ದೆ, ಕೊಡಾಜನಲ್ಲಿ ನಾನು ಮಾಸ್ಟರ್ಸ್ ಕೂಡ ಓದಿದ್ದು. ಇಲ್ಲಿನ ಪ್ರಭಾವ ನನ್ನ ಮೇಲೆ ಕೂಡ ಸಾಕಷ್ಟಾಗಿದೆ. ನಾನು ಒಂದೊಂದ್ಸರಿ ಯೋಚನೆ ಮಾಡಿದಾಗ ಇಲ್ಲಿ ನಿಮ್ಮಲ್ಲಿ ಏನು ವಿಶ್ವ ಹಿಂದೂ ಪರಿಷತ್ ಇರ್ಬೋದು, ಬಜರಂಗ ದಳ ಇರ್ಬೋದು, ಜಾಗರಣದಂತಹ ಇಂಥ ನೂರ್ ನೂರು ಜನ ಯುವಕರನ್ನ ನಮ್ಮ ಮೈಸೂರು ಭಾಗದಲ್ಲಿ ಒಂದೊಂದು ತಾಲೂಕಿಗೆ ಕೊಟ್ರೆ ಆ ತಾಲೂಕಿನ ನಾನು ಅಲ್ಲಿ ಭಾರತೀಯ ಜನತಾ ಪಕ್ಷದ ಭದ್ರನೆಲೆಯಾಗಿ ಕನ್ವರ್ಟ್ ಮಾಡಬಲ್ಲೆ. ಈ ಮಧ್ಯದಲ್ಲೂ ಕೂಡ ಹುಣಸೂರಿನಲ್ಲಿ ಹನುಮ ಜಯಂತಿಯನ್ನ ಬಹಳ ದೊಡ್ಡ ಮಟ್ಟದಲ್ಲಿ ಮಾಡಿ ಆ ಹನುಮ ಜಯಂತಿ ಇವತ್ತು ಹೋಬಳಿ ಮಟ್ಟದಲ್ಲೂ ಕೂಡ ನಡೆಯುವ ರೀತಿಯಲ್ಲಿ ಮೈಸೂರು ಭಾಗದಲ್ಲೂ ಕೂಡ ಹುಟ್ಟು ಹಾಕಿ ಇವತ್ತು ಮೈಸೂರು ಭಾಗದಲ್ಲೂ ಕೂಡ ಹಿಂದೂ ಧರ್ಮದ ಬಗ್ಗೆ ನಾವೆಲ್ಲ ಹಿಂದೂಗಳು ಒಂದಾಗಿರ್ಬೇಕು ಅನ್ನೋ ಭಾವನೆಯನ್ನ ಮೂಡಿಸುವಲ್ಲಿ ಒಂದು ಸಣ್ಣ ಮಟ್ಟಕ್ಕೆ ನನಗೊಂದು ಯಶಸ್ಸು ಕೂಡ ಸಿಕ್ಕಿದೆ. ಆದ್ರೆ ನಿಮ್ಮಂತವ್ರ ಕೈ ಜೋಡಿಸಿದ್ರೆ ಖಂಡಿತ ಅದನ್ನು ದೊಡ್ಡ ಮಟ್ಟಕ್ಕೆ ತೆಗೆದುಕೊಂಡು ಹೋಗೋದು ಸಾಧ್ಯವಾಗುತ್ತೆ. ದಕ್ಷಿಣ ಕನ್ನಡ ಅಂತ ಹೇಳಿದ್ರೆ ವಿಶ್ವ ಹಿಂದೂ ಪರಿಷತ್ತು, ಜಾಗರಣ, ಬಜರಂಗ ದಳ, ಸಂಘದ ನಿಯಂತ್ರಣ ಇರೋದ್ರಿಂದಾಗಿ ಇವತ್ತು ಬದುಕುವಂತ ವಾತಾವರಣದಲ್ಲಿದ್ದೀವಿ. ಸ್ವಲ್ಪ ಸಡಿಲಾದ ತಪ್ಪಿದ್ರೆ ಪಕ್ಕದಲ್ಲಿರುವಂತಹ ಕಾಸರಗೋಡು ಒಂದು ಕಾಲದಲ್ಲಿ ಕೊಂಕಣಗಳ ಹಿಡಿತದಲ್ಲಿತ್ತು, ಕೊಂಕಣಿಗಳ ಹಿಡಿತದಲ್ಲಿತ್ತು. ಇವತ್ತು ಯಾರ ಹತ್ರ ಹಿಡಿತದಲ್ಲಿದೆ? ಇವತ್ತು ಕಾಕರ ಹಿಡಿತದಲ್ಲಿದೆ. ಇವತ್ತು ದಕ್ಷಿಣ ಕನ್ನಡದ ಬಂತು, ದಕ್ಷಿಣ ಕನ್ನಡದಲ್ಲಿ ಇವತ್ತು ಹಂಪನಕಟ್ಟೆಗೆ ಹೋದ್ರೆ ಒಂದು ಕಾಲದಲ್ಲಿ ಬಂಟರ ಹಿಡಿತದಲ್ಲಿತ್ತು, ಇವತ್ತು ಯಾರ ಹಿಡಿತದಲ್ಲಿದೆ? ಕಾಕರ ಹಿಡಿತದಲ್ಲಿದೆ. ಎಲ್ಲಿದೆ ನಿಮ್ದು? ಇಲ್ಲಿಂದ ಮುಂಬೈಗೆ ಹೋಗ್ತೀರಿ, ಅಲ್ಲಿ ಹೋಗ್ತೀರಿ, ಇಲ್ಲಿ ಹೋಗ್ತೀರಿ, ಸೆಟ್ಲ್ ಆಗ್ತೀರಿ. ಆದ್ರೆ ನಿಮ್ಮ ಮೂಲ ಊರು ಅಂತ ಹೇಳಿದ್ರೆ ಯಾವ್ದೋ ಒಂದು ಕೋಲ ಮಾಡ್ಲಿಕ್ಕೋ, ನಾಗಮಂಗಲ ಮಾಡ್ಲಿಕ್ಕೋ, ಯಾವ್ದೋ ಹಬ್ಬ ಹರಿದಿನ ಮಾಡ್ಲಿಕ್ಕೋ ಬರ್ತೀರಿ. ಆದ್ರೆ ಇಲ್ಲಿರುವಂತ ಯುವಕರು ನೀವು ಬೇರೆ ಕಡೆ ಹೋಗಿ ದುಡ್ಡು ಮಾಡ್ತೀರಿ, ಪ್ರಾಸ್ಪರಿಟಿನ ಗಳಿಸ್ತೀರಿ. ಆದ್ರೆ ಇಲ್ಲಿ ಹಿಂದೂ ಧರ್ಮವನ್ನು ಉಳಿಸೋದಕ್ಕೆ, ನಿಮ್ಮ ದೇವಸ್ಥಾನಗಳನ್ನು ಉಳಿಸಲಿಕ್ಕೆ, ಹಿಂದೂ ಧರ್ಮವನ್ನು ಉಳಿಸುವಂತ ಕೆಲಸವನ್ನ ಇವತ್ತು ವಿಶ್ವ ಹಿಂದೂ ಪರಿಷತ್ತು ಮಾಡ್ತಾ ಇದೆ. ಅವ್ರ ಜೊತೆಗೆ ಕೈ ಜೋಡಿಸಬೇಕಾದಂತ, ಅವರಿಗೆಲ್ಲಾ ರೀತಿಯ ಶಕ್ತಿಯನ್ನು ತುಂಬಬೇಕಾದಂತ ಆದ್ಯ ಕರ್ತವ್ಯ ಪ್ರತಿಯೊಬ್ಬ ದಕ್ಷಿಣ ಕನ್ನಡದ ವ್ಯಕ್ತಿಗೂ ಇದೆ. ಯಾರ್ಯಾರು ದಕ್ಷಿಣ ಕನ್ನಡದಿಂದ ಆಚೆ ಹೋಗಿ ನೀವು ನೆಲೆಯನ್ನು ಸ್ಥಾಪಿಸಿಕೊಂಡಿದ್ರಿ, ವಾಪಸ್ ನಿಮ್ಮ ಮೂಲ ಇಲ್ಲಿದೆ, ಇದು ಪರಶುರಾಮ ಭೂಮಿ ಅಂತ ಹೇಳಿ ನಿಮಗೆ ನೆನಪಾಗಬೇಕು ಅಂದ್ರೆ, ಈ ಪರಶುರಾಮ ಭೂಮಿಯನ್ನು ಉಳಿಸ್ಕೊಳ್ಬೇಕು ಅಂದ್ರೆ ವಿಶ್ವ ಹಿಂದೂ ಪರಿಷತ್ತಿಗೆ ನೀವು ಸಹಕಾರವನ್ನು ಕೊಡ್ಬೇಕು, ಅವರಿಗೆ ಪ್ರೋತ್ಸಾಹವನ್ನು ಕೂಡ ಕೊಡಬೇಕು, ಅವರಿಗೆ ಸಂಪನ್ಮೂಲದ ಸಹಿತವಾಗಿ ಎಲ್ಲಾ ರೀತಿಯಲ್ಲೂ ಕೂಡ ಅವ್ರ ಜೊತೆಗೆ ನೀವು ಕೈ ಜೋಡಿಸ್ಬೇಕು ಅಂತ ಹೇಳಿ ನಾನು ದಕ್ಷಿಣ ಕನ್ನಡದವರು ಜಗತ್ತಿನಾದ್ಯಂತ ಇರುವಂತ ಎಲ್ಲರಿಗೂ ಕೂಡ ನಾನು ಈ ವೇದಿಕೆ ಮುಖಾಂತರವಾಗಿ ನಾನು ಮನವಿಯನ್ನು ಮಾಡ್ಕೊಳ್ತೇನೆ. ಬಂಧುಗಳೇ, ನಮ್ಮಲ್ಲಿ ಯಾವಾಗಲೂ ಕೂಡ ವಿವಿಧತೆಯಲ್ಲಿ ಏಕತೆ. ನಮ್ಮ ಭಾರತದಲ್ಲಿ ನೋಡಿ, ಮುಸಲ್ಮಾನರು, ಹಿಂದೂಗಳು, ಕ್ರೈಸ್ತರು ನಾವೆಲ್ಲ ಒಟ್ಟೊಟ್ಟಿಗೆ ಇದ್ದೀವಿ. ಏನು ನಮ್ಮಲ್ಲಿ ಅಹಿಂಸಾ ಪರಮೋಧರ್ಮ ಅಂತ ನಮ್ಮ ಪುನೀತ್ ಅತ್ತಾವರವರು ಕೂಡ ಹೇಳಿದ್ರು. ಆದ್ರೆ ಮುಂದಿನ ಸೆಂಟೆನ್ಸ್ ನೀವು ಓದ್ಬೇಕು, ಅವಾಗ ಗೊತ್ತಾಗುತ್ತೆ ಅಹಿಂಸಾ ಪರಮೋಧರ್ಮ ಮುಂದಕ್ಕೆಲ್ಲ ರಕ್ಷಣೆ ಮಾಡ್ಬೇಕಾದ್ರೆ ಸ್ವಂತ ಸಂದರ್ಭ ಬಂದಾಗ ಖಡ್ಗನು ಹಿಡಿಬೇಕು ಅಂತಲೂ ಇದೆ ಅದರಲ್ಲಿ. ಅದನ್ನು ಮರ್ತೇ ಬಿಡ್ತೀವಿ. ಎಲ್ಲ ಗಾಂಧೀಜಿ ಮಾತನ್ನು ಹೇಳ್ಕೊಂಡ್ಬಿಟ್ಟಿಲ್ಲ, ಒಂದ್ ಕೆಪ್ಪೆಗೆ ಹೊಡೆದ್ರೆ ಇನ್ನೊಂದ್ ಕೆಪ್ಪೆ ತೋರಿಸು ಅಂತೇಳಿ. ಅದು ಜೀಸಸ್ ಕ್ರೈಸ್ಟ್ ಹೇಳಿದ್ದು. ಗಾಂಧೀಜಿ ಅದನ್ನೇ ಕಾಪಿ ಹೊಡ್ಕೊಂಡು ಹೇಳಿದ್ರು, ಅದನ್ನೇ ನಂಬ್ಕೊಂಡು ನಾವು ಕೂತ್ಕೊಂಡಿದ್ವಿ. Hands that serve are holier than the lips that pray ಅಂತ ಹೇಳ್ತಾರೆ. ಸೇವೆ ಮಾಡುವಂತ ಕೈಗಳಿದೆಯಲ್ಲ, ಅದು ಪ್ರಾರ್ಥಿಸುವಂತ ತುಟಿಗಳಿಗಿಂತ ಮೇಲಂತ ಸ್ವಾಮಿ ವಿವೇಕಾನಂದ ಅವರು ಹೇಳಿದ್ರು. ಅದನ್ನು ಕೂಡ ಮದರ್ ತೆರೇಸಾ ಕೊಟ್ಬಿಟ್ಟಿದ್ವಿ. ನಾವು ಬೇರೆಯವರಿಂದ ಇನ್ಫ್ಲೂಯೆನ್ಸ್ ಆಗೋದು ಜಾಸ್ತಿ. ನಮ್ಮ ಧರ್ಮದ ಬಗ್ಗೆ ಪ್ರೀತಿ, ಗೌರವ, ಆದರ, ಅಭಿಮಾನವನ್ನ ನಾವು ಇಟ್ಕೊಂಡಿದೀವಿ ಇವತ್ತು. ಇವತ್ತು ಒಬ್ಬರು ಮುಸಲ್ಮಾನ ರೋಡ್ನಲ್ಲಿ ಹೋಗ್ತಾ ಇರ್ಬೇಕಾದ್ರೆ ತಲೆ ಮೇಲೆ ಒಂದು ಟೋಪಿ ಹಾಕ್ಬೇಕಾದ್ರೆ ಯಾರು ಅಂಜಲ್ಲ, ನಾನು ಮುಸಲ್ಮಾನ ಅಂತ ಹೋಗ್ತಾನೆ. ಅವಾಗ ಕ್ರೈಸ್ತ ಕ್ರಾಸ್ ಹಾಕ್ಬೇಕಾದ್ರೆ ಅವ್ರಿಗೆ ಯಾವ ಅಂಜಿಕೆ ಇಲ್ಲ. ನಮ್ಮಲ್ಲಿ ಏನಾದ್ರು ಒಂದ್ಸರಿ ತಿಲಕವನ್ನು ಇಟ್ಕೊಂಡಿತ್ತು ಅಂದ್ರೆ, ಕುಂಕುಮ ಇಟ್ಕೊಂಡಿತ್ತು ಅಂದ್ರೆ, ಏ ಹಳೆ ಓಬೇರಾಯನ್ ಕಾಲದವರು ಅಂತ ಭಾವಿಸ್ಬಿಡ್ತಾರೆ, ನಾವು ಮಾಡೋಣಲ್ಲ ಅಂತ ನಮ್ಮೊಳಗಡೆ ಆ ಒಂದು ಅಭಿಮಾನ ಶೂನ್ಯತೆ ಅನ್ನೋದು, ಆ ಹಿಂಜರಿಕೆಯ ಸ್ವಭಾವ ಅನ್ನೋದು, ಆ ಸಬಾರ್ಡಿನೇಟ್ ಮೈಂಡ್ ಸೆಟ್ ಅನ್ನೋದು ಕ್ರೀಪಿನ ಆಗ್ಬಿಟ್ಟಿದೆ. ಇದು ಇದ್ರಗಳಿಂದ ಹೊರಗಡೆ ಬರಬೇಕು. ನಾನು ನಿಮ್ಗೆ ಹೇಳ್ತೀನಿ, ವಸುದೈವ ಕುಟುಂಬಕಂ ಅಂತ ಹೇಳಿ ಇಡೀ ಜಗತ್ತು ಒಂದು ಕುಟುಂಬ ಅಂತ ಹೇಳಿದ್ದು ನಾವು. ಆದ್ರೆ ಇಸ್ಲಾಮಲ್ಲಿ ಹೇಳ್ತಾರ, ಕ್ರೈಸ್ತರಲ್ಲಿ ಹೇಳ್ತಾರ ಜಗತ್ತು ಒಂದು ಕುಟುಂಬ ಅಂತ ಹೇಳ್ತಾರ? ಇವತ್ತು ಪ್ರತಿನಿತ್ಯಲೂ ಕೂಡ ಮಸೀದಿಯ ಮೈಕ್ ಸೆಟ್ಗಳ ಮೇಲೆ ಆಸಾನ್ ಹೋಗ್ಬೇಕಾದ್ರೆ ಏನ್ ಹೇಳ್ತಾರೆ? ಅಲ್ಲಾಹು ಒಬ್ಬನೇ ದೇವರು, ಅಲ್ಲಾಹು ಬಿಟ್ರೆ ಬೇರೆ ಯಾರು ಕೂಡ ಪೂಜೆಗೆ ಭಾಜನರಲ್ಲ ಅಂತ ಹೇಳ್ತಾರೆ. ಪ್ರತಿನಿತ್ಯಲೂ ಕೂಡ ನಾವು ನಮ್ಮ ಮಕ್ಕಳು ಹುಟ್ಟಿದಾಗ ಶಾಲೆ ಕಳಿಸ್ತೀವಿ, ವಿಜ್ಞಾನ ಕಳಿಸ್ತೀವಿ, ಗಣಿತ ಕಳಿಸ್ತೀವಿ ನಾವು. ಆದ್ರೆ ಅವರು ಮದ್ರಸಕ್ಕೆ ಕಳಿಸ್ಬಿಟ್ಟು ಕುರಾನ್ ಕಳಿಸ್ತಾರೆ. ಅಲ್ಲಿ ಹೇಳ್ತಾರೆ ಅಲ್ಲಾಹು ಬಿಟ್ಟರೆ ಬೇರೆ ಯಾರು ಕೂಡ ಪೂಜೆಗೆ ಭಾಜನರಲ್ಲ ಅಂತ ಹೇಳ್ತಾರೆ. ಆ ಮಗುವಿನಲ್ಲಿ ಸದ್ಭಾವನೆ ಅನ್ನೋದು ಬರಕ್ಕೆ ಸಾಧ್ಯನಾ? ಪರಧರ್ಮ ಸಹಿಷ್ಣುತೆ ಅನ್ನೋದು ಬರಕ್ಕೆ ಸಾಧ್ಯನಾ? ಅವ್ರ ಜೊತೆ ನಾವು ಸಹಿಷ್ಣುತೆ ಬಗ್ಗೆ ಮಾತಾಡ್ತೀವಿ. ನಿಮಗೆ ಗೊತ್ತಾ, ಈ ದೇಶದಲ್ಲಿ ಗ್ರೇಟೆಸ್ಟ್ ಥಿಂಕರ್ ಲಾಸ್ಟ್ 120th ಸೆಂಚುರಿನಲ್ಲಿ ಬಂದಂತ ಗ್ರೇಟೆಸ್ಟ್ ಥಿಂಕರ್ ಯಾರಪ್ಪ ಅಂತ ನಿಮ್ಮನ್ನು ಕೇಳಿದ್ರೆ ನಿಮ್ಮಲ್ಲಿ ಎಷ್ಟೋ ಜನಕ್ಕೆ ಆನ್ಸರ್ ಮಾಡ್ಲಿಕ್ಕೆ ಆಗಲ್ಲ. ಸ್ವಾಮಿ ವಿವೇಕಾನಂದರು 1863 ನಲ್ಲಿ ಹುಟ್ಟಿದ್ದು, 1902 ನಲ್ಲಿ ತೀರ್ಕೊಂಡವರು. 19ನೇ ಶತಮಾನಕ್ಕೆ 20ನೇ ಶತಮಾನದಲ್ಲಿ ಹುಟ್ಟಿದಂತಹ ಗ್ರೇಟೆಸ್ಟ್ ಥಿಂಕರ್ ಯಾರು ಅಂತ ಹೇಳಿದ್ರೆ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್. ಆದ್ರೆ ನಿಮ್ಗೆ ಗೊತ್ತಿದೆಯಾ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ? ಅಂಬೇಡ್ಕರ್ ಅಂದ್ರೆ ಬರೀ ರಿಸರ್ವೇಶನ್ ರಿಸರ್ವೇಶನ್ ಅಂತ ಹೇಳ್ತೀವಿ. ಅಂಬೇಡ್ಕರ್ ಅವ್ರದ್ದು ಥಾಟ್ಸ್ ಆನ್ ಪಾಕಿಸ್ತಾನ್ ಓದಿ, ಅದನ್ನೇ ಪಾರ್ಟಿಷನ್ ಆಫ್ ಇಂಡಿಯಾ ಅಂತ ಹೇಳೋದಕ್ಕೆ ರೀನೇಮ್ ಕೂಡ ಮಾಡ್ತಾರೆ. 1942 ನಲ್ಲಿ ಬರೆದಿದ್ದಾರೆ. ಅವ್ರು ಹೇಳ್ತಾರೆ, when Muslim speaks about universal brotherhood, it is not universal brotherhood, it is Islamic brotherhood ಅಂತ ಹೇಳ್ತಾರೆ. The benefits are limited to Islamic community ಅಂತ ಹೇಳ್ತಾರೆ. ಮುಸಲ್ಮಾನರು ಏನು ವಿಶ್ವ ಭ್ರಾತೃತ್ವದ ಬಗ್ಗೆ ಮಾತಾಡಿದ್ರೆ ಅದು ಜಾಗತಿಕ ವಿಶ್ವ ಭ್ರಾತೃತ್ವ ಅಲ್ವಾ, ಅದು ಮುಸಲ್ಮಾನರಿಗೆ ಸೀಮಿತವಾಗಿರುವಂತಹ ಭ್ರಾತೃತ್ವ. ಅವ್ರ ಜೊತೆ ನಾವು ಒಟ್ಟಿಗೆ ಬದುಕಕ್ಕಾಗಲ್ಲ, ಎಲ್ಲ ಪ್ರಯೋಗಗಳು ಫೇಲ್ಯೂರ್ ಆಗಿದೆ. ಸ್ವಾತಂತ್ರ್ಯ ಬರುವಂತ ಸಂದರ್ಭದಲ್ಲಿ ಪಾಪ್ಯುಲೇಷನ್ ಎಕ್ಸ್ಚೇಂಜ್ ಮಾಡಿ ಅವರಿಗೆ ದೇಶವನ್ನು ತುಂಡರಿಸಿಕೊಡ್ಬೇಕಾದ್ರೆ ಅವ್ರನ್ನ ಪಾಕಿಸ್ತಾನಕ್ಕೆ ಕಳಿಸ್ಬಿಡಿ, ಅವ್ರ ಜೊತೆ ಒಟ್ಟಿಗೆ ಸದ್ಭಾವನೆಯಿಂದ ಬದುಕಕ್ಕಾಗಲ್ಲ ಅಂತ ಅಂಬೇಡ್ಕರ್ ಹೇಳಿದ್ರು. ಈ ಮಾತನ್ನ ಯಾವ ಗಾಂಧಿ ಹೇಳಿಲ್ಲ, ಯಾರು ಹೇಳಿಲ್ಲ. ಆದ್ರೆ ನಮಗೆ ಗೊತ್ತಿದೆ ಇವತ್ತು ಅಂಬೇಡ್ಕರ್ ಯೋಚನೆ ಬಗ್ಗೆ ನಮ್ಗೇನೋ ಗೊತ್ತು. ಅಂಬೇಡ್ಕರ್ ಬಗ್ಗೆ ಎಲ್ಲಾ ಓತ ಪುರತವಾಗಿ ಕೋಟ್ ಮಾಡ್ತಿರ್ತಾರೆ. ಆದ್ರೆ ಅಂಬೇಡ್ಕರ್ ಇಂತಹ ಒಂದು ಸಾರ್ವಕಾಲಿಕ ಸತ್ಯವನ್ನ ಹೇಳಿದ್ರು. ಆದ್ರೆ ಯಾರಿಗೂ ಕೂಡ ಭಾರತೀಯರಿಗೆ ಅರ್ಥ ಆಗ್ಲಿಲ್ಲ. ಇವತ್ತು ಕೂಡ ಶಾಂತಿ ಸದ್ಭಾವನೆಯ ವಿಚಾರವನ್ನ ನಮಗಷ್ಟೇ ಬೋಧಿಸ್ತಾರೆ. ನೀವು ಯೋಚನೆ ಮಾಡಿ, ಜಗತ್ತಿನಲ್ಲಿ ಏನಂತ ಗ್ರೇಟೆಸ್ಟ್ ಸಿವಿಲೈಸೇಷನ್ಗಳಂತ ಏನಿತ್ತು? ಗ್ರೀಕ್ ಸಿವಿಲೈಸೇಷನ್ ಇತ್ತು, ರೋಮನ್ ಸಿವಿಲೈಸೇಷನ್ ಇತ್ತು. ಗ್ರೀಕ್ ಸಿವಿಲೈಸೇಷನ್, ರೋಮನ್ ಸಿವಿಲೈಸೇಷನ್ ಒಂದು 20 ವರ್ಷಗಳಲ್ಲಿ ನುಂಗಿ ನೀರು ಕುಡಿದಿದ್ದು ಯಾವುದು? ಕ್ರಿಶ್ಚಿಯಾನಿಟಿ. ಬ್ಯಾಬಿಲೋನಿಯನ್ ಸಿವಿಲೈಸೇಷನ್ ಅಂತ ಹೇಳ್ತೀವಿ, ಪರ್ಷಿಯನ್ ಸಿವಿಲೈಸೇಷನ್ ಅಂತ ಹೇಳ್ತೀವಿ. ಅದನ್ನು 15-20 ವರ್ಷದಲ್ಲಿ ನುಂಗಿ ನೀರು ಕುಡಿದಿದ್ದು ಯಾರು? ಇಸ್ಲಾಂ. ಇವತ್ತು ಕೂಡ ಇರಾನ್ ಅಂತಂದ್ರೆ ಇವತ್ತು ಗ್ರೇಟ್ ಮೂವಿಗಳನ್ನ ಪ್ರೊಡ್ಯೂಸ್ ಮಾಡ್ತಾರೆ, ಗ್ರೇಟ್ ಹಿಸ್ಟ್ರಿ ಇದೆ. ಅಂತಹ ಪರ್ಷಿಯನ್ ಸಿವಿಲೈಸೇಷನ್ ಉಳಿಸ್ಲಿಲ್ಲ, ಬ್ಯಾಬಿಲೋನಿಯನ್ ಸಿವಿಲೈಸೇಷನ್ ಉಳಿಸ್ಲಿಲ್ಲ. ಆದ್ರೆ ಈ ಇಸ್ಲಾಂ ಮತ್ತು ಕ್ರಿಶ್ಚಿಯಾನಿಟಿ ಎರಡೂ ಕೂಡ ಸುಮಾರು 900 ವರ್ಷಗಳ ಕಾಲ ಭಾರತದ ಮೇಲೆ ಸತತವಾಗಿ ಆಕ್ರಮಣ ಮಾಡಿದ್ರು. ಆ ಆನ್ಸ್ಲಾಟ್ ನಡುವೆಯೂ ಕೂಡ ಇವತ್ತು ಹೆಚ್ಚು ಕಡಿಮೆ 79-80% ಹಿಂದೂಗಳಿದ್ರೆ ಅದು ಹಿಂದೂ ರೆಸಿಲಿಯನ್ಸ್ ಕಾರಣ. ಅದು ಆಯಾ ಕಾಲದಲ್ಲಿ ಹುಟ್ಟಿ ಬೆಳೆದಂತರು, ಅದು ಬಸವಣ್ಣನ ಹುಟ್ಟಿರುವಂತದ್ದು ಇರ್ಬೋದು, ಶಂಕರಾಚಾರ್ಯರು ಹುಟ್ಟಿರುವಂತದ್ದು ಇರ್ಬೋದು, ಈ ಧರ್ಮವನ್ನು ಉಳಿಸ್ಕೊಡುವಂತ ಕೆಲಸವನ್ನು ಮಾಡಿದರೆ, ವಿವೇಕಾನಂದರಂತವ್ರು ಬಂದು ಜಾಗೃತಿಯನ್ನು ಮೂಡಿಸಿದರೆ ಇವತ್ತು ನಾವು ಉಳಿಸ್ಕೊಂಡಿದೀವಿ. ಆದ್ರೆ ಇವತ್ತು ಹೋಗ್ತಾ ಇರುವ ರೀತಿಯನ್ನು ನೋಡಿದ್ರೆ ಎಷ್ಟು ಬೇಗ ನಾವು ಕರೆಗೆ ಹೋಗ್ತೀವೋ ಅನ್ನೋ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿದೆ. ವಿಶ್ವ ಹಿಂದೂ ಪರಿಷತ್ತು ಪದೇ ಪದೇ ಜಾಗರಣ ದಳದವರು ಅಥವಾ ಬಜರಂಗ ದಳದವರು, ಜಾಗರಣ ವೇದಿಕೆಯವರು ಹೇಳ್ತಾ ಇದ್ರೆ ಇವರೇನೋ ಕೇಸರಿ ಶಾಲ ಹಾಕೊಂಡ್ ಬರ್ತಾರೆ, ಏನೇನೋ ಮಾತಾಡ್ತಾರೆ ಅಂತ ನಿಮಗೆ ಅನಿಸ್ತಾ ಇರ್ತದೆ. ಆದ್ರೆ ಮುಂದಾಗುವಂತ ಗಂಡಾಂತರವನ್ನ ಅವ್ರು ಹೇಳ್ತಾ ಇದ್ದಾರೆ. ಇವತ್ತು ಯುರೋಪ್ನ ನೋಡಿ, ಇವತ್ತು ಪೋಲೆಂಡ್ ನೋಡಿ, ಇವತ್ತು ಜರ್ಮನಿನ ನೋಡಿ, ಇವತ್ತು ಫ್ರಾನ್ಸ್ ನಲ್ಲಿ ಹೋಯ್ತು ಅಂತಂದ್ರೆ ಪ್ಯಾರಿಸ್ ನಲ್ಲಿ ಐಫೆಲ್ ಟವರ್ ಎದುರುಗಡೆ, ಐಫೆಲ್ ಟವರ್ ಅಂತ ಹೇಳಿದ್ರೆ ನಮಗೆ ಎಷ್ಟು ಖುಷಿ ಕೊಡುತ್ತೆ. ಜಗತ್ತಿನ ಅತ್ಯಂತವಾದಂತಹ ಸುಂದರವಾದಂತಹ ಟವರ್ ಎದುರುಗಡೆ ಎಲ್ಲರೂ ಹೋಗಿ ಲವರ್ಸ್ ಹೋಗಿ ಫೋಟೋ ತೆಗೆಸ್ಕೊ ಬರ್ತಾ ಇದ್ರು. ಇವತ್ತೇನಾಗಿದೆ ಅಂತಂದ್ರೆ ಆ ಲವರ್ಸ್ ಎದುರು ಹೋಗಿ ಫೋಟೋ ತೆಗೆಸ್ಕೊ ಬರ್ತಿಲ್ಲ, ಅಲ್ಲಿ ಜಿಹಾದ್ಗಳ ಕುತ್ಕೊಂಡು ಹೋಗಿ ನಮಾಜ್ ಮಾಡ್ತಾ ಇದ್ದಾರೆ ಅಲ್ಲಿ.
ಈ ಪರಿಸ್ಥಿತಿ ಭಾರತಕ್ಕೆ ಬರಲ್ಲ ಅಂತ ಯಾಕೆ ಅನ್ಕೊಳ್ತೀರಿ? ಪಕ್ಕದಲ್ಲಿರುವಂತಹ ಕಾಸರಗೋಡು ನೋಡಿ ಕೂಡ ನಿಮಗೆ ಬುದ್ಧಿ ಬಂದಿಲ್ವ ಏನೂ? ಪಕ್ಕದಲ್ಲಿ ಕಾಸರಗೋಡು ಇಟ್ಕೊಂಡಾದ್ರೂ ಅದ್ರ ಬಗ್ಗೆ ಗೊತ್ತಿದ್ರು ಕೂಡ ನೀವು ಬುದ್ಧಿ ಕಲೀಲಿಲ್ಲ ಅಂತಂದ್ರೆ ಮುಂದಿನ ದಿನಗಳಲ್ಲಿ ಪರಶುರಾಮನ ಭೂಮಿನೂ ಕೂಡ ಉಳಿಯುವಂತ ಯಾವ ಸಾಧ್ಯತೆ ಇಲ್ಲ. ಅದಕ್ಕೋಸ್ಕರ ಹಿಂದೂ ಬಾಂಧವರು ಮುಂದಿನ ದಿನಗಳಲ್ಲೂ ಕೂಡ ಒಟ್ಟಾಗಿ ಇರಬೇಕು. ನಮ್ಮಲ್ಲಿ ನಾವು ಹೇಳ್ತೀವಿ, ನಮ್ಮ ಧರ್ಮದಲ್ಲಿ ಹೇಳ್ತೀವಿ, ಏಕಂ ಸದ್ವಿಪ್ರಾಹ ಬಹುಧಾ ವದಂತಿ ಅಂತ. ಅದನ್ನು ಬಹಳ ಸರಳವಾಗಿ ಹೇಳ್ಬೇಕು ಅಂತಂದ್ರೆ ದೇವರೊಬ್ಬ ನಾಮ ಹಲವು ಅಂತ ಹೇಳ್ಬೋದು. ಅಂದ್ರೆ ಸತ್ಯವನ್ನು ನಾವು ಬೇರೆ ಬೇರೆ ರೀತಿಯಲ್ಲಿ ಕಂಡ್ಕೊಳ್ತೀವಿ ಅಂತ ನಾವು ಹೇಳ್ತೀವಿ. ಆದ್ರೆ ಮುಸಲ್ಮಾನರು ಹಿಂದೂಗಳನ್ನು ಕೂಡ ನಮ್ಮ ದೇವರನ್ನ ನಮ್ಮ ಪೂಜೆಗೆ ಭಾಜನರಾಗಿರೋರ್ನ ಅವ್ರು ದೇವರನ್ನ ಒಪ್ಕೊಳ್ತಾರೆ. ಅಲ್ಲಾಹು ಬಿಟ್ರೆ ಯಾರು ಪೂಜೆಗೆ ಭಾಜನರಲ್ಲ ಅಂತ ಹೇಳ್ತಾರೆ. ಜೀಸಸ್ ಕ್ರೈಸ್ತ ಬಿಟ್ರೆ ದೇವರ ಮಗ, ಆತನ ಬಿಟ್ರೆ ಯಾರು ಪೂಜೆಗೆ ಭಾಜನರಲ್ಲ ಅಂತ ಹೇಳಿ ಕ್ರೈಸ್ತರು ಹೇಳ್ತಾರೆ. ಅವ್ರ ಜೊತೆ ಹೆಂಗೆ ಸದ್ಭಾವನೆ ಬರ್ಲಿಕ್ಕೆ ಸಾಧ್ಯ? ನಮ್ಮ ಧರ್ಮ ಹೇಳಿರೋದಷ್ಟೇ, ಏಕಂ ಸದ್ ವಿಪ್ರಾಹ ಬಹುಧಾ ವದಂತಿ ಅಂತ ಹೇಳಿ ನಾವ್ ಹೇಳಿದ್ವಿ ಹೊರತು ಅವ್ರು ಹೇಳಿಲ್ಲ. ಅವ್ರು ಹೇಳ್ಬೇಕಲ್ವಾ? ಸದ್ಭಾವನೆ ಬರ್ಬೇಕು ಅಂತ ಹೇಳಿದ್ರೆ ಅವ್ರ ಬಾಯಿಂದ ಆ ಮಾತು ಬರ್ಬೇಕು. ಅವ್ರ ಬಾಯಿಂದ ಬರ್ದಲೇ ಅವ್ರ ಎದೆನಲ್ಲಿ ಆ ಬದಲಾವಣೆ ಬರ್ದಿದ್ರೆ ಬರೀ ಹಿಂದೂಗಳಷ್ಟೇ ಬಗ್ಗಿ ಬಗ್ಗಿ ತಿಂದ್ರೆ ಒಂದು ದಿನ ನಿಮಗೆ ಬೆನ್ನಿಗೆ ಗುದ್ದುತ್ತಾರೆ ಹೊರತು ಇನ್ ಯಾವ ಬದಲಾವಣೆ ಆಗಲ್ಲ. ಅದನ್ನು ನೀವು ಅರ್ಥ ಮಾಡಿಕೊಳ್ಳುವಂತಹ ಕಾಲ ಸನ್ನಿಹಿತವಾಗಿದೆ. ಅಂತ ಒಂದು ಕಾಲಘಟ್ಟದಲ್ಲಿ ನೀವು ಇದ್ದೀರಿ ಅಂತ ಹೇಳಿ ಈ ವೇದಿಕೆ ಮುಖಾಂತರ ನಿಮಗೆ ಹೇಳಲಿಕ್ಕೆ ಬಯಸ್ತೇನೆ ಬಂಧುಗಳೇ. ನಮ್ಮ ಧರ್ಮವನ್ನು ನೋಡಿ, ನಮ್ಮ ಧರ್ಮದ ಅಂತಸತ್ವವನ್ನು ತೋಳಿ. ಇಸ್ಲಾಮಿಗೆ ಇರುವಂತದ್ದು ಒಂದು 1600 ವರ್ಷದ ಇತಿಹಾಸ, ಕ್ರಿಶ್ಚಿಯಾನಿಟಿ ಒಂದು 2000 ವರ್ಷದ ಇತಿಹಾಸ ಇದೆ. ಇಸ್ಲಾಂ ಇರ್ಬೋದು, ಕ್ರಿಶ್ಚಿಯಾನಿಟಿ ಇರ್ಬೋದು, ಯಾವುದೇ ಅಬ್ರಹಾಮಿಕ್ ರಿಲಿಜನ್ ಅಂತ ಇದೆಯಲ್ಲ, ಅಬ್ರಹಾಮಿಕ್ ರಿಲಿಜನ್ ಅಲ್ಲಿ ಈ ಭೂಮಿಯನ್ನು ಏನಂತ ಹೇಳ್ತಾರೆ? ಈ ಭೂಮಿ ಸೂರ್ಯನ ಸುತ್ತ ಸುತ್ತನ ಅಥವಾ ಸೂರ್ಯ ಭೂಮಿ ಸುತ್ತ ಸುತ್ತನ? ಅಬ್ರಹಾಮಿಕ್ ರಿಲಿಜನ್ ಏನಂತ ಹೇಳುತ್ತೆ? ಸೂರ್ಯ ಭೂಮಿ ಸುತ್ತ ಸುತ್ತನಂತೆ. ಭೂಮಿ ಸ್ಟ್ಯಾಟಿಕ್ ಆಗಿದೆ ಅಂತೆ, ಅದು ನಿಂತಲೇ ನಿಂತು ಬಿಟ್ಟಿದೆಂತೆ, ಚಪ್ಪಟೆ ಆಗಿದೆಯಂತೆ, ಫ್ಲಾಟ್ ಆಗಿದೆ ಅಂತೆ. ಆ ಧರ್ಮ ಹೇಳುತ್ತೆ. ಆದ್ರೆ ನಮ್ಮ ಧರ್ಮ ಹೇಳುತ್ತೆ ಇದನ್ನು ಭೂಗೋಳ ಅಂತ ಹೇಳ್ತಾರೆ. ಭೂಗೋಳ ಅಂತ ಹೇಳಿದ್ರೆ ನಮ್ಮ ಧರ್ಮ ಸಹಸ್ರಾರು ವರ್ಷಗಳ ಹಿಂದೆ ಭೂಮಿ ಗೋಳಾಕಾರವಾಗಿದೆ ಅಂತ ಹೇಳ್ತು. ನಮ್ಮಲ್ಲಿ ಇವತ್ತು ಕೂಡ ನವಗ್ರಹ ಪೂಜೆ ಮಾಡ್ತೀವಿ. ಗ್ರಹಗಳು ಎಷ್ಟಿದಾವೆ? 9 ಗ್ರಹ ಇದಾವೆ ಅಂತ ಹೇಳಿ ಬೇರೆಯವ್ರಿಗೆ ಗೊತ್ತಾಗ್ಬೇಕಾದ್ರೆ ಈಗ ಒಂದು 200-300 ವರ್ಷ ಬೇಕಾಯ್ತು ಹಿಂದೆ. ಆದ್ರೆ ಸಾವಿರಾರು ವರ್ಷಗಳ ಹಿಂದೆನೆ 9 ಗ್ರಹಗಳಿದೆ ಅಂತ ಹೇಳ್ಬಿಟ್ಟು ನಮ್ಮ ಧರ್ಮ ಯಾವತ್ತೂ ಹೇಳಿತ್ತು. ಇದ್ರ ಬಗ್ಗೆ ನಾವು ಅಭಿಮಾನ ಇಟ್ಕೊಳ್ಬೇಕೋ ಬೇಡವಾ? ಜಗತ್ತಿಗೆ ಝೀರೋದ ವ್ಯಾಲ್ಯೂನ ಕೊಟ್ಟಂತವ್ರು ನಾವು. ಇವತ್ತು ಖಗೋಳ ಏನು ವಿಜ್ಞಾನ ಇದೆಯಲ್ಲ, ಖಗೋಳ ವಿಜ್ಞಾನದ ಬಗ್ಗೆ ಹೇಳಿದಂತವ್ರು ನಾವು. ಇದ್ರ ಬಗ್ಗೆ ನಮ್ಮ ಮಕ್ಕಳಿಗೆ ಯಾವ ತರ ಹೇಳ್ತೀವ? ಇಲ್ಲ. ಯಾವ್ದೋ ಹೋಗ್ಬಿಟ್ಟು ಕ್ರಿಶ್ಚಿಯನ್ ಕಾನ್ವೆಂಟ್ ಅಲ್ಲಿ ಹೋಗಿ ಜಿಂಗಲ್ಸ್ ನಾವು ಅಲ್ಲಿನ ಪದ್ಯಗಳನ್ನ ಕೇಳ್ಕೊಂಡು ಬಂದು ಮಕ್ಕಳ ಮನೆಯಲ್ಲಿ ಅದನ್ನ ಹಾಡ್ಕೊಂಡ್ರೆ ಬಹಳ ಪುಳಕಿತರಾಗ್ಬಿಡ್ತೀವಿ ನಾವು. ಆದ್ರೆ ನಮ್ಮ ಮಕ್ಕಳಿಗೆ ನಮ್ಮ ಧರ್ಮದ ಬಗ್ಗೆ, ಹಿಂದುತ್ವದ ಏನು ಅಥವಾ ಅಂತಸತ್ವದ ಬಗ್ಗೆ, ಇಂಡಿಯನ್ ಈಥೋಸ್ ಬಗ್ಗೆ ನಾವು ಯಾವತ್ತಾದ್ರೂ ಹೇಳ್ಕೊಟ್ಟಿದೀವ? ಅದ್ರ ಬಗ್ಗೆ ಯಾವ ತರ ನಾವು ಹೆಮ್ಮೆ ಅಂತ ಇಟ್ಕೊಂಡಿದೀವ?
ಇದನ್ನ ಈ ಹೆಮ್ಮೆಯನ್ನು ಬೆಳೆಸ್ಕೊಳ್ಬೇಕಾದಂತಹ ನಮ್ಮ ಮಕ್ಕಳನ್ನು ಅದನ್ನು ಇನ್ಕಲ್ಕೇಟ್ ಮಾಡುವಂತಹ ಒಂದು ವಾತಾವರಣದಲ್ಲಿ ನಾವಿದ್ದೀವಿ. ದಯವಿಟ್ಟು ಆ ಕೆಲಸವನ್ನು ಮುಂದಿನ ದಿನಗಳಲ್ಲಿ ನೀವೆಲ್ಲ ಮಾಡ್ಬೇಕು. ಇಲ್ಲ ಅಂತಂದ್ರೆ ಎಲ್ಲೂ ಕೂಡ ನಿಮಗೆ ಉಳಿಗಾಲ ಇಲ್ಲ. ಭಾರತದಲ್ಲಿ ಪ್ರಾಬ್ಲಮ್ ಇದೆ, ನಾವು ಯುರೋಪಿಗೆ ಹೋಗ್ತೀನಿ ಅಂತ ಹೇಳಿದ್ರೆ ಯುರೋಪಿನಲ್ಲಿ ಆಗ್ಲೇ ಕ್ರೂಸೈಡ್ ನಂತರ, ಅವಾಗ ಕ್ರೂಸೈಡ್ ಯಾಕೆ ಸ್ಟಾರ್ಟ್ ಆಯ್ತು ಗೊತ್ತಾ? 13ನೇ ಶತಮಾನ, 12 13ನೇ ಶತಮಾನದಲ್ಲಿ ಇಸ್ಲಾಂ ಅನ್ನೋದು ಯುರೋಪಿಗೆ ಬರಬಾರ್ದು ಅಂತ ಹೇಳಿ ಪೋಪ್ ಮುಂದೆ ನಿಂತ್ಕೊಂಡು, ಆಗ ಪೋಪ್ ಆಗಿರುವಂತರ ಮುಂದೆ ನಿಂತ್ಕೊಂಡು ಇಸ್ಲಾಮನ್ನ ತಡೆದಕ್ಕೋಸ್ಕರವಾಗಿ ಕ್ರೂಸೈಡ್ ಸ್ಟಾರ್ಟ್ ಮಾಡಿದ್ರು. ಆದ್ರೆ ಇವತ್ತು ಇಲ್ಲಿಗಲ್ ಇಮಿಗ್ರೇಷನ್ ಇರ್ಬೋದು, ಇಮಿಗ್ರೇಷನ್ ಪಾಲಿಸಿಯಿಂದಾಗಿ ಇವತ್ತು ಯುರೋಪ್ ಹೆಂಗಾಗಿದೆ ಅಂತಂದ್ರೆ ಇಸ್ಲಾಮೀಕರಣ, ಎಂಟೈರ್ ಯುರೋಪ್ ಇಸ್ಲಾಮೀಕರಣ ಆಗ್ತಿದೆ. ಇವತ್ತು ಅಲ್ಲಿ ಸಮಸ್ಯೆ ಪ್ರಾರಂಭ ಆಗಿದೆ. ಇವತ್ತು ಅಲ್ಲಿ ಎಲ್ಲ ದೇಶಗಳಲ್ಲೂ ಕೂಡ ರೈಟಿಸ್ಟ್ ಐಡಿಯಾಲಜಿ ಅನ್ನೋದು ಹುಡ್ತಾ ಇದೆ, ಉಳಿಸ್ಕೊಳ್ಬೇಕು ಅನ್ನೋ ಭಾವನೆ ಬರ್ತಾ ಇದೆ. ನೀವು ಭಾರತದಿಂದ ಬೇರೆ ಕಡೆ ಪಲಾಯನ ಮಾಡೋಣ ಅಂತಂದ್ರೆ ಅಲ್ಲೂ ಅದೇ ಪರಿಸ್ಥಿತಿ ಇದೆ. ಅದೇ ರೀತಿ ನೀವು ಅಮೆರಿಕ ಕಡೆ ಹೋಗಿ ನೋಡ್ಬೇಕು ಅಂತ ಹೇಳಿದ್ರೆ ಅಲ್ಲಿನೂ ಪರಿಸ್ಥಿತಿನೂ ಹಾಳಾಗಿ ಹೋಗ್ತಾ ಇದೆ. ಲಂಡನ್ ಒಂದ್ಕಲ್ ಮೊನ್ನೆ ನಾನು ಒಬ್ರು ಲಂಡನ್ ಅವ್ರು ಸಿಕ್ಕಿದ್ರು ನನಗೆ. ಅವರು ನನ್ನ ಎಲ್ಲಿ ಅಂತ ಕೇಳಿದ್ರೆ ನಾನು ಇಂಡಿಯಾ ಅಂತ ಹೇಳಿದೆ. ಅದ್ಯಾವುದೋ ಒಂದು ಜಾಗದಲ್ಲಿ ಸಿಕ್ಕಿದ್ರು. ಅವ್ರಿಗೆ ಆನಂತರ ಹೇಳಿದೆ, you are our former rulers ಅಂತ, ನೀವು ಮೊದಲು ನಮ್ಮನ್ನು ಆಳ್ತಾ ಇದ್ರಿ ಅಂತ ಹೇಳಿದೆ. But now you are ruled by Pakistani jihadist. ಆಯ್ತಾ, ಇದು ಕರ್ಮ ನಿಮಗೆ ವಾಪಸ್, ಇದು ನಿಮಗೆ ಹಿಟ್ ಮಾಡ್ತಾ ಇದೆ ಅಂತ ಹೇಳಿದೆ. ಅನ್ಫಾರ್ಚುನೇಟ್ಲಿ ಅವ್ರು ಹೌದು ಅಂತ ಹೇಳಿದ್ರು. ಇವತ್ತು ಲಂಡನ್ ಅಲ್ಲಿ ಹೋಯ್ತು ಅಂತಂದ್ರೆ ಲಂಡನ್ ಮೇಯರ್ ಒಬ್ಬ ಪಾಕಿಸ್ತಾನಿ. ಲಂಡನ್ ಅಲ್ಲಿ ಬೀದಿ ಬೀದಿನಲ್ಲಿ ಗಲಾಟೆ ಆಗುತ್ತೆ. ಅಂತಹ ಪರಿಸ್ಥಿತಿ ನಮ್ಮ ದಕ್ಷಿಣ ಕನ್ನಡದಲ್ಲೂ ಇದೆ. ಇಲ್ಲಿ ನೀವು ನಾನು ಬಂಟ ಅಂತಲೋ, ನಾನು ಬ್ರಾಹ್ಮಣ ಅಂತಲೋ, ನಾನು ಹವ್ಯಕ ಅಂತಲೋ, ಅಥವಾ ನಾನೇನೋ ಗೌಡ ಅಂತಲೋ, ಪೂಜಾರಿ ಅಂತಲೋ ನೀವು ಹೊಡೆದಾಡ್ಕೊಂಡಿರ್ತೀರಾ. ನೀವೆಲ್ಲ ಹಿಂದೂ ಸಮಾಜವಾಗಿ ಒಗ್ಗಟ್ಟಾಗಿ ನೀವಿರ್ತೀರೋ. ಮೊನ್ನೆ ಯೋಗಿ ಆದಿತ್ಯನಾಥ್ ಅದೇ ಹೇಳಿದ್ರು, ನಾವು ಒಗ್ಗಟ್ಟಾಗಿದ್ರೆ ಅಲ್ಲಿ ನಮ್ಗೆ ಉಳಿವಿದೆ. ಅದನ್ನೇ RSS ಹೇಳಿದ್ದು, ನಾವು ಹಿಂದೂ, ನಾವು ಬಂಧು, ನಾವು ಒಂದು, ಹೀಗೆ ನಾವು ಒಟ್ಟಾಗಿದ್ರೆ ಮಾತ್ರನೇ ಹಿಂದೂ ಸಮಾಜ ಉಳಿಯಕ್ಕೆ ಸಾಧ್ಯ. ಅದನ್ನೇ ನಾನು ಮತ್ತೊಂದು ಸಾರಿ ನಿಮಗೆ ನೆನಪು ಮಾಡ್ಕೊಳ್ಳಿಕ್ಕೆ ಇಲ್ಲಿ ಬಂದಿದ್ದೀನಿ ಬಂಧುಗಳೇ. ಇನ್ನ ವಿವಿಧತೆಯಲ್ಲಿ ಏಕತೆ ಅಂತಲೇ ಪ್ರಾರಂಭದಲ್ಲಿ ಒಂದು ಪ್ರಸ್ತಾಪವನ್ನು ಮಾಡಿದೆ. ನಾನು ರ್ಯಾಂಡಮ್ ಆಗಿ ಒಂದಷ್ಟು ವಿಚಾರಗಳನ್ನ ನಿಮ್ ತಲೆಗೆ ಹಾಕ್ತಿದ್ದೀನಿ ಅಷ್ಟೇ. ವಿವಿಧತೆಯಲ್ಲಿ ಏಕತೆ, ಯಾವ ಧರ್ಮದಲ್ಲಿ ವಿವಿಧತೆಯಲ್ಲಿ ಏಕತೆ ಅಂತ ಹೇಳಿ? ವಿವಿಧತೆಯಲ್ಲಿ ಏಕತೆ, ಯುನಿಟಿ ಇನ್ ಡೈವರ್ಸಿಟಿ ಇರೋದು ಬರೀ ಭಾರತದಲ್ಲಿ, ಅದು ಹಿಂದೂ ಸಮಾಜದಲ್ಲಿ ಮಾತ್ರ. ಇನ್ 2 ದಿನದ ನಂತರ ಮಂಗಳಗೌರಿ ವ್ರತ ಮಾಡ್ತೀರಿ ನೀವು. ಮಂಗಳಗೌರಿ ವ್ರತನ ಇಲ್ಲಿರುವಂತ ಯಾರು ಹುಡುಗರು ಮಾಡಲ್ಲ, ಹಿರಿಯರು ಮಾಡಲ್ಲ, ಮನೇಲಿರುವಂತ ಹೆಣ್ಮಕ್ಳು ನೀವು ಮಾಡ್ತೀರಿ ಮಂಗಳಗೌರಿ ವ್ರತವನ್ನ. ಮರುದಿನ ಗಣೇಶ ಚತುರ್ಥಿ ಬರುತ್ತೆ, ಮನೆಯಲ್ಲಿರುವಂತಹ ಗಂಡಸರು ಮಾಡ್ತಾರೆ ಗಣೇಶ ಚತುರ್ಥಿಯನ್ನ. ಇದು ನಮ್ಮಲ್ಲಿರುವಂತಹ ಯುನಿಟಿ ಇನ್ ಡೈವರ್ಸಿಟಿ. ಹೆಣ್ಣು ಮಕ್ಕಳು ಮಂಗಳಗೌರಿ ವ್ರತವನ್ನು ಮಾಡಿದ್ರೆ ಗಣೇಶ ಚತುರ್ಥಿಯನ್ನ ಮನೆಯಲ್ಲಿರುವಂತಹ ಗಂಡಸರು ಮಾಡ್ತಾರೆ. ನಮ್ಮಲ್ಲಿ ಇವತ್ತು ಈಗ ಮೊನ್ನೆ ಕೈಲ್ ಹೋದಿತ್ತು ನಮ್ದು ಕೊಡಗಿನಲ್ಲಿ, ಪುತ್ತರಿ ಅಂತೀವಿ, ಹುತ್ತರಿ ಅಂತೀವಿ, ಬಿಹು ಅಂತೀವಿ, ಬೈಸಾಖಿ ಅಂತೀವಿ, ವೈಸಾಖಿ ಅಂತೀವಿ.
ಮಕರ ಸಂಕ್ರಾಂತಿ ಹೇಳ್ತೀವಿ, ಓಣಂ ಅಂತ ಹೇಳ್ತೀವಿ. ಹಾರ್ವೆಸ್ಟ್ ಸೀಸನ್ ಬಂದಾಗ ಒಂದೊಂದು ರಾಜ್ಯಗಳಲ್ಲಿ ಒಂದೊಂದು ಹೆಸರಲ್ಲಿ ಆ ಹಾರ್ವೆಸ್ಟ್ ಸೀಸನ್ ನಾವು ಸೆಲೆಬ್ರೇಟ್ ಮಾಡ್ತೀವಿ. ಅದು ವಿವಿಧತೆ. ವಿವಿಧತೆಯಲ್ಲಿ ಏಕತೆ ಅನ್ನೋದು ಅಷ್ಟೇನೆ. ಇವತ್ತು ನೀವು ನೋಡಿ, ಇಲ್ಲಿರುವಂತಹ ನಮ್ಮ ಕೊಡಗಿನಲ್ಲಿ ಬನ್ನಿ, ಕೊಡವರ ಉಡುಗೆ ತೊಡುಗೆ ಬೇರೆ, ಅರೆಭಾಷೆ ಗೌಡರ ಉಡುಗೆ ತೊಡುಗೆ ಬೇರೆ, ಭಾಷೆ ಬೇರೆ, ಸಂಸ್ಕೃತಿ ಬೇರೆ, ಆಚಾರ ವಿಚಾರಗಳು ಬೇರೆ ಆಗಿರುತ್ತೆ. ಆದ್ರೆ ನಾವೆಲ್ಲರೂ ಕೂಡ ಒಟ್ಟಿಗೆ ಹಿಂದೂಗಳಾಗಿ ನಾವು ಒಟ್ಟಿಗೆ ಇರ್ತೀವಿ. ಇದು ಯುನಿಟಿ ಅಂಡ್ ಡೈವರ್ಸಿಟಿ. ಆದ್ರೆ ಇಸ್ಲಾಂ ಮತ್ತು ಕ್ರಿಶ್ಚಿಯಾನಿಟಿ ನೋಡಿ, ಯಾರೋ ಮೆಕ್ಕಾ ಮದೀನದಲ್ಲಿ ಇರುವಂತಹ ಮುಸಲ್ಮಾನ್ ನೋಡಿ, ತಲೆ ಮೇಲೆ ಆತನು ಟೋಪಿ ಹಾಕಿರ್ತಾನೆ, ಕುರ್ಚಲ ಗಡ್ಡ ಬಿಟ್ಕೊಂಡಿರ್ತಾನೆ. ಆತನು ಪ್ರೇಯರ್ ಮಾಡುವಂತ ರೀತಿ ಇರ್ಬೋದು, ಉಡುಗೆ ತೊಡುಗೆ ರೀತಿ ಇರ್ಬೋದು, ಎಲ್ಲ ಒಂದೇ ತರ ಇರುತ್ತೆ. ಬೆತ್ಲೆಹೇಮಿನ ಕ್ರಿಶ್ಚಿಯನ್ ಇರ್ಬೋದು ಅಥವಾ ರೋಮ್ ವ್ಯಾಟಿಕನ್ ಕ್ರಿಶ್ಚಿಯನ್ ಇರ್ಬೋದು, ಅವರ ಆಚಾರ ವಿಚಾರ ಒಂದೇ ತರ ಇರುತ್ತೆ. ಅವ್ರದ್ದು unity in uniformity, unity in diversity ಅಲ್ಲ. ಎಲ್ಲರೂ ಒಂದೇ ತರ ಇರ್ತಾರೆ, ಪ್ರಾರ್ಥನೆ ಮಾಡುವ ರೀತಿ ಒಂದೇ ಆಗಿರುತ್ತೆ. ಆದ್ರೆ ನಮ್ಮಲ್ಲಿ ಪ್ರಾರ್ಥನೆ, ಆಚಾರ ವಿಚಾರ ಎಲ್ಲವೂ ಕೂಡ ಬೇರೆ ಬೇರೆ ಆಗಿರುತ್ತೆ. ಆದ್ರೂ ನಾವು ಹಿಂದೂಗಳಾಗಿ ಒಂದಾಗಿ ಒಂದು ಸಂಸ್ಕೃತಿಗೆ ಸೇರಿದವರಾಗಿರ್ತಾರೆ. ನಾವು ವಿಷ್ಣುವನ್ನು ನಂಬೋರಿದೀವಿ, ಶಿವನನ್ನು ನಂಬೋರಿದೀವಿ, ಊರಲ್ಲಿರುವಂತಹ ಅಣ್ಣಮ್ಮ ದೇವಿ ನಂಬಿರೋರಿದ್ದಾರೆ, ನಮಗೆ ಬಿಸಿಲು ಮಾರಮ್ಮನ್ನು ಕೂಡ ನಂಬುವಂತವ್ರಿದ್ದೀವಿ, ಎಲ್ಲರೂ ನಂಬುವಂತವ್ರಿದೀವಿ. ಆದ್ರೂ ನಮ್ಮಲ್ಲಿ ಆ ಯುನಿಟಿ ಅನ್ನೋದು ಡೈವರ್ಸಿಟಿಯಲ್ಲಿದೆ, ಆದ್ರೆ ಅವರಲ್ಲಿಲ್ಲ. ಹಾಗಾಗಿಯೇ ಅವರ ಸಂಖ್ಯಾ ವೃದ್ಧಿಯಲ್ಲಿ ನಂಬಿಕೆಯನ್ನಿಟ್ಟಿದ್ದಾರೆ. ಇವತ್ತು ಅವರ ಸಂಖ್ಯೆಯನ್ನು ಹೆಚ್ಚಳ ಮಾಡುವಂತದ್ರೊಳಗಡೆ ಅವರು ಮಗ್ನರಾಗಿದ್ದಾರೆ. ಅವರ ಸಂಖ್ಯಾ ಒಂದು ಜನಸ್ಫೋಟ ಅಂತ ಏನಿದೆಯಲ್ಲ, ಮುಂದೊಂದು ದಿನ ಆ ಜನಸ್ಫೋಟದ ಏನು ಹೊಡೆತವನ್ನ ತಡ್ಕೊಳ್ಳುವಂತ ಶಕ್ತಿ ಈ ಹಿಂದೂ ಸಮಾಜ ವಿಘಟಿತವಾಗಿದ್ರೆ ಇರುತ್ತಾ? ಅದನ್ನ ಯೋಚನೆಯನ್ನು ಮಾಡಿ ಬಂಧುಗಳೇ. ಅದಕ್ಕೋಸ್ಕರನೇ ವಿಶ್ವ ಹಿಂದೂ ಪರಿಷತ್ತು ಹಿಂದೂಗಳನ್ನ ಒಂದು ಮಾಡಲಿಕ್ಕೆ, ಹಿಂದೂಗಳಲ್ಲಿ ಏಕತೆ ಭಾವನೆಯನ್ನು ಮೂಡಿಸೋದಕ್ಕೋಸ್ಕರ ಜನ್ಮ ತಳೆದಿದೆ. ಅದರ ಅಂಗವಾಗಿ ಇವತ್ತು ನಮ್ಮ ಸುಳ್ಯದಲ್ಲೂ ಕೂಡ ಒಂದು ಒಳ್ಳೆ ಕಾರ್ಯಕ್ರಮವನ್ನು ಆಯೋಜನೆಯನ್ನು ಮಾಡಿದ್ರಿ. ಇಂಥ ಕಾರ್ಯಕ್ರಮ ಊರೂರಲ್ಲಿ ಆಗ್ಬೇಕು, ಪ್ರತಿ ಭಾಗದಲ್ಲೂ ನಡಿಬೇಕು. ದಕ್ಷಿಣ ಕನ್ನಡದಲ್ಲಿ ಇದೇ ರೀತಿ ವಿಶ್ವ ಹಿಂದೂ ಪರಿಷತ್ತು, ಬಜರಂಗ ದಳ, ಜಾಗರಣ ವೇದಿಕೆ, RSS ವಿವಿಧ ಸಂಘ ಅಂಗಸಂಸ್ಥೆಗಳು ಯಾವ ರೀತಿ ಪ್ರಬಲವಾಗಿ ಕೆಲಸ ಮಾಡ್ತಿದೆಯಾ ಅಂತ ರೀತಿಯಲ್ಲಿ ಘಟ್ಟದ ಮೇಲ್ಗಡೆನೂ ಕೂಡ ಅಷ್ಟೇ ಪ್ರಬಲವಾಗಿ ಬೆಳೆದ್ರಷ್ಟೇ ಈ ಹಿಂದೂ ಸಮಾಜ ಉಳಿಲಿಕ್ಕೆ ಸಾಧ್ಯ. ಅದಕ್ಕೋಸ್ಕರ ನಿಮ್ಮಂತವರ ಸಹಕಾರವನ್ನ ನಾನು ಮುಂದಿನ ದಿನಗಳಲ್ಲೂ ಕೂಡ ನಾನು ಕೇಳ್ಕೊಳ್ತೀನಿ. ನಾನು ಪುನೀತ್ ಅತ್ತ ಅವರಲ್ಲಿ ವಿನಮ್ರವಾಗಿ ಒಂದೆರಡು ಮಾತು. ಇದು ನಮ್ಮ ಸಂಘಟನೆ ಬಗ್ಗೆ ನಾವು ಯಾವಾಗಲೂ ಕೂಡ ಮುಸಲ್ಮಾನರಾಗೆ, ಕ್ರೈಸ್ತರಾಗೆ, ಕಾಂಗ್ರೆಸ್ ಬಂದ್ರೆ ಹಾಗೆ ಹೇಳ್ತಾ ಇರ್ತೀವಿ, ತಪ್ಪಲ್ಲ. ಇದೇ ಬಿಜೆಪಿ ಒಬ್ಬ ಕಾರ್ಯಕರ್ತನು ಕೂಡ ಮನೆ ಮನೆಗೆ ಹೋಗಿ ಬಾವುಟ ಕಟ್ಟಿ, ಬಂಟಿಂಗನ ಕಟ್ಟಿ, ಕರಪತ್ರ ಹಂಚಿ, ನಮ್ ದೇಶಕ್ಕೆ ಮೋದಿ ಬೇಕು, ರಾಜ್ಯಕ್ಕೆ ಬಿಜೆಪಿ ಬೇಕು ಅಂತ ಹೇಳಿ ನೀವು ಹೋರಾಟ ಮಾಡಿ 2018ರಲ್ಲಿ 104 ಸೀಟನ್ನು ತಂದ್ರೆ ಒಂದು 6-8 ಸೀಟ್ ಕಮ್ಮಿ ಆಯ್ತು. ಕೊನೆಗೆ ಏನೇನೋ ಸಾಕಷ್ಟು ಮಾಡಿ ಸರ್ಕಾರ ತಂದ್ರು. ಸರ್ಕಾರ ಅಂದಾದ್ಮೇಲೆ ಈ ಪೊಲೀಸ್ ಇಲಾಖೆ ಸರ್ಕಾರದ ಅಧೀನದಲ್ಲಿರ್ತದೆ. ಈ ಪೊಲೀಸ್ ಇಲಾಖೆಯ ಸಮಸ್ಯೆ ಏನು ಅಂತ ಹೇಳಿದ್ರೆ, ರಾಮಕೃಷ್ಣ ಹೆಗಡೆ ಅವರು ಬಂದಂತ ಕಾಲದಲ್ಲಿ ಈ ಮಿನಿಟ್ ಸಿಸ್ಟಮ್ ಅಂತ ಹೇಳ್ಬಿಟ್ಟು ಒಂದು ದರಿದ್ರ ವ್ಯವಸ್ಥೆ ತಂದ್ರು. ಪೊಲೀಸ್ ಇಲಾಖೆಗೆ ಶಕ್ತಿನೂ ಇದೆ, ಕಾರ್ಯಕ್ಷಮತೆ ಇದೆ, ಆದ್ರೆ ರಾಜಕಾರಣಿಗಳಂತ ದುಷ್ಟ ವ್ಯಕ್ತಿಗಳ ಕೈಗೆ ಪೊಲೀಸ್ ಇಲಾಖೆ ಸೇರ್ಕೊಂಡಿದೆ. ಸರಿಯಾದ ವ್ಯಕ್ತಿಗಳು ಪೊಲೀಸ್ ಇಲಾಖೆಯ ಚುಕ್ಕಾಣಿಯನ್ನು ಹಿಡಿದ್ರೆ ಪೊಲೀಸ್ ಇಲಾಖೆ ಕೂಡ ಸಮಾಜದ ಕೆಲಸ ಮಾಡುತ್ತೆ, ಧರ್ಮದ ಕೆಲಸ ಮಾಡುತ್ತೆ, ರಾಷ್ಟ್ರೀಯತೆ ಕೆಲಸ ಕೂಡ ಪೊಲೀಸ್ ಇಲಾಖೆ ಮಾಡುತ್ತೆ. ಅದಕ್ಕೆ ಉದಾಹರಣೆ ಹೇಳಬೇಕು ಅಂತ ಹೇಳಿದ್ರೆ, ಇದೇ ಭಾಗದಲ್ಲಿ, ಇದೇ Sullia ಪುತ್ತೂರಿನ ಗಡಿ ಭಾಗದಲ್ಲಿ ಪ್ರವೀಣ್ ನೆಟ್ಟರು ಮಾಡ್ಲಾಯ್ತು. ಆ ಮರ್ಡರ್ ಮಾಡಿದಂತವ್ರು ಎಲ್ಲಿದ್ದಾರೆ ಅಂತ ಗೊತ್ತಿತ್ತು. ಪೊಲೀಸ್ ಕೈಯಲ್ಲಿ ಬಂದೂಕನ್ನಿತ್ತು, ಬಂದೂಕ್ ಒಳಗಡೆ ಕಾಟ್ರಿಜ್ ಇತ್ತು, ಅದರ ಟ್ರಿಗರ್ ಎಳಿಲಿಕ್ಕೆ ಬೆರಳು ಇತ್ತು, ಎದೆನಲ್ಲಿ ಪೊಲೀಸ್ ಗುಂಡಿಗೆ ಇತ್ತು. ಆದ್ರೆ ಟ್ರಿಗರ್ ಎಳಿಬೇಡಿ ಅಂತ ಹೇಳಿ ಅವತ್ತಿನ ಬಿಜೆಪಿ ಸರ್ಕಾರಕ್ಕೆ ಆರ್ಡರ್ ಕೊಡ್ಬೇಡಿ ಅಂತ ಯಾರು ಹೇಳಿದ್ರು? ಅವತ್ತು ಬಿಜೆಪಿ ಸರ್ಕಾರ ಆರ್ಡರ್ ಕೊಟ್ಟಿದ್ರೆ ಟ್ರಿಗರ್ ಎಳೆದಿರ್ತಾ ಇದ್ರು, ಆ ದುರುಳರು ಸತ್ತಿರ್ತಾ ಇದ್ರು. ಹರ್ಷ ಮರ್ಡರ್ ಕೇಸ್ ಶಿವಮೊಗ್ಗದಲ್ಲಿ ಆಯ್ತು. ಅಲ್ಲೂ ಕೂಡ ಅವತ್ತೇನು ಹರ್ಷ ಮರ್ಡರ್ ಕೇಸಲ್ಲಿ ಯಾರ್ಯಾರು ಇನ್ವಾಲ್ವ್ ಆಗಿದ್ರು ಅವರು ಒಂದು ಮನೆ ಒಳಗಡೆ ಇದ್ರು. ಅವ್ರನ್ನ ಎನ್ಕೌಂಟರ್ ಮಾಡಿಸ್ಲಿಕ್ಕೆ ಏನ್ ಸಮಸ್ಯೆ ಆಗಿತ್ತು? ಒಬ್ಬ ಯೋಗಿ ಆದಿತ್ಯನಾಥ್ ಬಗ್ಗೆ ನಾವಿಲ್ಲಿ ಚಪ್ಪಾಳೆ ತಟ್ತೀವಿ. ಉತ್ತರ ಪ್ರದೇಶದ ಪೊಲೀಸರಿಗಿಂತ ನಮ್ಮ ಪೊಲೀಸರಿಗೆ ಕಮ್ಮಿ ಇಲ್ಲ, ನಮ್ಮ ಪೊಲೀಸರಿಗೆ ಶಕ್ತಿ ಇದೆ. ಆದ್ರೆ ಕರ್ನಾಟಕಕ್ಕೆ ಒಬ್ಬ ಯೋಗಿ ಆದಿತ್ಯನಾಥ್ ಬೇಕೇ ಹೊರತು ಜಾತಿವಾದಿ ನಾಯಕರಲ್ಲ. ಹಿಂದೂಗಳನ್ನು ಒಟ್ಟಿಗೆ ತಗೊಂಡೋಗಂತ ನಾಯಕರುಗಳು ಬೇಕು. ಅವರಿಂದಲೇ ಯೋಗಿ ಆದಿತ್ಯನಾಥ್ ಅಂತಹ ಎದೆಗಾರಿಕೆ ಇರುವಂತಹ, ದಾಟಿ ಇರುವಂತಹ ಲೀಡರ್ಶಿಪ್ ಅನ್ನ ನಮ್ಮ ಸಂಘಟನೆ ಕೊಡಬೇಕು. ನಾವು ಪೊಲೀಸ್ ಇಲಾಖೆಲ್ಲ ದೂರ್ತಾ ಇರೋದಲ್ಲ. ಅಂತ ಒಬ್ಬ ಲೀಡರ್ ಬಂದಾಗ ಪೊಲೀಸರು ಅದೇ ಬಂದೂಕನ್ನ ಕೈಯಲ್ಲಿ ಹಿಡಿದು ಎದೆಗೆ ಗುಂಡು ಹಾಕ್ತಾರೆ. ಅಂತ ನಾಯಕತ್ವವನ್ನು ಕೊಡುವಂತ ಕೆಲಸವನ್ನ ನಾನು ಪುನೀತ್ ಅಕ್ಕ ಅವ್ರು ಹೇಳ್ತೀನಿ, ನಿಮ್ಮಂತ ಯಂಗ್ಸ್ಟರ್ಸ್ ಬರಬೇಕು. ನನಗೂ ಕೂಡ RSS ಅವಕಾಶ ಕೊಟ್ಟಿದ್ದು, ನಾನು ಯಾವ ಹಿನ್ನೆಲೆ ನೋಡ್ಲಿಲ್ಲ. ನಿಮ್ಮಂತವ್ರು ಬನ್ನಿ, ನಿಮ್ಮಂತವ್ರ ಹತ್ರ ಧರ್ಮದ ಬದ್ಧತೆ ಇದೆ, ವಿಚಾರಕ್ಕೆ ಬದ್ಧತೆ ಇದೆ, ನಿಷ್ಠೆ ಇದೆ. ನಿಮ್ಮಂತವ್ರು ಬರಬೇಕು, ನಮ್ಮಂತವ್ರು ಬರಬೇಕು. ಬರೀ ರಾಜಕಾರಣಿಗಳು, ದುಡ್ಡು ಮಾಡ್ಕೊಂಡಿರೋರು, ರಿಯಲ್ ಎಸ್ಟೇಟ್ ಅಲ್ಲಿರುವವರು, ಅವ್ರದ್ದು ಆರ್ಭಟ ಆಗಿರೋದ್ರಿಂದ ಯಾರು ಯೋಗಿ ಆದಿತ್ಯನಾಥ್ ಹತ್ರ ಡಿಸಿಷನ್ ತಗೊಳ್ತಾರೆ. ಅವತ್ತು ಕೆಜಿ ಹಳ್ಳಿ ಡಿಜೆ ಹಳ್ಳಿ ಪ್ರಕರಣ ಆಯ್ತು. ಪೊಲೀಸ್ ಇಲಾಖೆ ಮೇಲೆ ಅವತ್ತು ದಾಳಿ ಆಯ್ತು. DCP ಅಟ್ಟಿಸ್ಕೊಂಡ್ರು. DCP ವಾಪಸ್ ಏನಾದ್ರು ಬಂದೂಕ ತಗೊಂಡು ಫೈರ್ ಮಾಡ್ತು ಅಂತ ಹೇಳಿದ್ರೆ, ಯಾಕಪ್ಪ ಹಾರಿಸ್ತೆ ಅಂತ ಹೇಳಿ ಮೇಲ್ಗಡೆ ತಲೆ ಕುಟ್ಟ ಕೆಲಸ ಮಾಡ್ತಾರೆ ಅಂತ ಹೆದರ್ತಾರೆ. ಅವರು ಕೂಡ ಅವ್ರ ಮನೆಯಲ್ಲಿ ಹೆಂಡತಿ ಮಕ್ಕಳಿದ್ದಾರೆ, ಅವ್ರಿಗೂ ಇರುತ್ತೆ. ಅವ್ರ ನಾಳೆ ಬೆಳಗ್ಗೆ ಅವ್ರ ಕೆಲಸ ಬಾಯಿಗೆ ಮಣ್ಣಾಗ್ತು ಅಂತ ಹೇಳಿದ್ರೆ ಅವ್ರೆಲ್ಲಿ ಹೋಗ್ಬೇಕು? ಹಾಗಾಗಿ ಬಿಜೆಪಿಗೆ ಅಂತ ಒಂದು ಲೀಡರ್ಶಿಪ್ ಅನ್ನ ನಮ್ಮ ಹಿಂದೂ ರಾಷ್ಟ್ರೀಯತೆಯನ್ನು ಪ್ರತಿಪಾದಿಸುವಂತ ನಮ್ಮ ಸಂಘಟನೆಗಳು ಯೋಗಿ ಆದಿತ್ಯನಾಥ್ ಅಂತಹ ನಾಯಕತ್ವ ಕೊಡುವಂತ ಕೆಲಸವನ್ನು ಕೂಡ ಮಾಡಿದ್ರೆ ಅವತ್ತು ಯಾವ ಇಲಾಖೆಯನ್ನು ದೂರುವಂತ ಪ್ರಸಂಗ ಬರುವುದಿಲ್ಲ ಅಂತ ಹೇಳಿ ನಾನು ವಿನಮ್ರವಾಗಿ ಹೇಳ್ತೀನಿ. ಪುನೀತ್ ಅವರೇ, ಚೆನ್ನಾಗಿ ಮಾತಾಡ್ತೀರಿ, ಸಂಘಟನೆಯನ್ನು ಕೂಡ ಮಾಡಿದ್ರಿ. ನಿಮ್ ಜೊತೆ ನಾನು ಮುಂದಿನ ದಿನಗಳಲ್ಲಿ ಇರ್ತೀನಿ. ಖಂಡಿತ ನೀವೇನು ಕೂಡ ಅನ್ಯತಾ ಭಾವಿಸ್ಬೇಡಿ.
ನಾವೆಲ್ಲ ರಾಷ್ಟ್ರೀಯತೆಯನ್ನ ಎದೆಯಲ್ಲಿ ಇಟ್ಕೊಂಡಿರುವಂತವ್ರು. ನಾವೆಲ್ಲ ಒಂದೇ ತಾಯಿ ಮಕ್ಕಳು. ನಮಗೆ ಆ ಜಾತಿ ಈ ಜಾತಿ ಅನ್ನೋದಿಲ್ಲ, ನಾವೆಲ್ಲ ಹಿಂದೂಗಳಷ್ಟೇನೆ. ಈ ಹಿಂದೂ ಧರ್ಮದ ಉಳಿವಿಗೋಸ್ಕರ ನಾವೆಲ್ಲರೂ ಕೂಡ ಕೈ ಜೋಡಿಸಿ ನಾವು ಕೆಲಸವನ್ನು ಮಾಡೋಣ. ದಕ್ಷಿಣ ಕನ್ನಡದಲ್ಲಿ ಇರುವಂತಹ ಸಂಘಟನೆ ರೀತಿಯಲ್ಲೂ ಘಟ್ಟದ ಮೇಲ್ಗಡೆಯೂ ಕೂಡ ಸಂಘಟನೆ ಕಟ್ಟೋಣ. ಅದಕ್ಕೆ ನಿಮ್ಮಂತ ಯುವಕರ ಸಹಕಾರ ಬೇಕು, ನಿಮ್ ತರ ಭಾಷಣ ಮಾಡುವಂತವ್ರು ಬೇಕು, ಸಂಘಟನೆ ಮಾಡುವಂತವ್ರು ಬೇಕು. ಅದೇ ಕಾರಣಕ್ಕೆ ಪೊಲೀಸ್ ಇಲಾಖೆಯಲ್ಲೂ ಕೂಡ ಸಣ್ಣ ಪುಟ್ಟ ವೈರುಧ್ಯಗಳಿರ್ತವೆ, ಕೆಲವು ಮೀಡಿಯಾ ಟೈಗರ್ಗಳಾಗಿರ್ತವೆ. ನಮ್ಮ ಮೈಸೂರಲ್ಲಿ ಒಬ್ಬ SP ಇದ್ದ, ಅವನಿಗೆ ತರಲೆ ಮಾಡ್ತಿದ್ದ. ಕೊನೆಗೆ ಆತನಿಗೆ ಏನ್ ಪಾಠ ಕಲಿಸ್ಬೇಕು ಕಲಿಸಿದೆ ಕೊನೆಗೆ, ಇಲ್ಲ ಅಂತಲ್ಲ. ಹಾಗೆ ಅವತ್ತು ಪುನೀತ್ ಕೆರಳಿನ ಹಿಡ್ಕೊಂಡು ಹೋಗಿ ಸ್ಟೇಷನ್ ಅಲ್ಲಿ ಕೂರಿಸ್ಕೊಂಡು ಇದನ್ನ ಇಲ್ಲದಲ್ಲ ಅವನಿಗೆ ಉಪದ್ರವ ಮಾಡಿದ್ರು. ಅವತ್ತು ಸ್ಟೇಷನ್ಗೆ ಹೋಗಿ ನುಗ್ಗಿದೆ. ಹಾಗಂತ ಇಡೀ ಇಲಾಖೆ ಆ ಥರ ಅಲ್ಲ, ಇಲಾಖೆಯಲ್ಲಿ ಎಕ್ಸಲೆಂಟ್ ಆಫೀಸರ್ಸ್ ಇದ್ದಾರೆ. ಕರ್ನಾಟಕ ಪೊಲೀಸಿಗೆ ಇದೆಯಲ್ಲ ಬಹಳ ಶಕ್ತಿ ಇದೆ, ಕಾರ್ಯಕ್ಷಮತೆಯೂ ಕೂಡ ಇದೆ. ಆದ್ರೆ ಆಳುವವರು ಸರಿಯಾಗಬೇಕು, ಆ ಆಳುವವರು ನಾವು ನೀವಾಗಬೇಕು. ಅದನ್ನ ನಾವು ಯೋಚನೆಯನ್ನು ಮಾಡಿಕೊಂಡು ಮುಂದಿನ ದಿನಗಳಲ್ಲಿ ನಾವೆಲ್ಲ ಕೆಲಸ ಮಾಡೋಣ ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮಕ್ಕೆ ನನ್ನ ಕರೆದು ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತಹ ಇಲ್ಲಿನ ಮೊಸರು ಕುಡಿಕೆ ಉತ್ಸವ ಸಮಿತಿಯ ಅಧ್ಯಕ್ಷರು, ಉಪಾಧ್ಯಕ್ಷರು, ಎಲ್ಲ ಸದಸ್ಯರು, ವಿಶ್ವ ಹಿಂದೂ ಪರಿಷತ್ತಿನ ಎಲ್ಲ ಪ್ರಮುಖರು ಹಾಗೂ ಇಲ್ಲಿ ನಡೆದಿರುವಂತಹ ಎಲ್ಲ ಹಿಂದೂ ಸಮಾಜ ಬಾಂಧವರಿಗೂ ಕೂಡ ನಾನು ವಂದಿಸಿ ನನ್ನ ಮಾತನ್ನು ಮುಗಿಸ್ತೀನಿ. ಬೋಲೋ ಭಾರತ್ ಮಾತಾ ಕಿ. ಮತ್ತು ತುರ್ತಾಗಿ ನಾನು ಮಾತ್ರೆ ತಗೊಂಡು ವಾಪಸ್ ಹೊರಡಬೇಕು, ಅದಕ್ಕೋಸ್ಕರ ಈ ವೇದಿಕೆಯಿಂದ ನಿರ್ಗಮಿಸಲಿಕ್ಕೆ ನಿಮ್ಮ ಅವಕಾಶವನ್ನು ಕೇಳ್ಕೊಳ್ತೀನಿ. Thank you.
ದಿಕ್ಸೂಚಿ ಮಾತುಗಳನ್ನು ಆಡಿದಂತಹ ಶ್ರೀ ಪ್ರತಾಪ್ ಸಿಂಹ ಅವರಿಗೆ ಧನ್ಯವಾದ.